ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ ನೋಡಿ ನಮಸ್ಕಾರ ಕಳೆದ ಮೂರು ದಿನದಿಂದ ನಿಮ್ಗೆಲ್ರಿಗೂ ಗೊತ್ತಿರಬಹುದು ಉತ್ತರ ಭಾರತದ ಒಬ್ಬ ಮಹಿಳೆ ಸುಗಂಧ ಶರ್ಮ ಸುಗಂಧ ಅಲ್ಲಾದ ದುರ್ಗಂಧ ನನ್ನ ಪ್ರಕಾರ ಆ ಸುಗಂಧ ಶರ್ಮ ಅಂತ ಹೇಳಿ ಏನು ಬೆಂಗಳೂರಿಗಿರ ಬಗ್ಗೆ ಬಹಳ ಕೆಟ್ಟದಾಗಿ ಮಾತನಾಡಿರತಕ್ಕಂತ ವಿಡಿಯೋ ವಿಚಾರವಾಗಿ ಇಡೀ ರಾಜ್ಯಾದ್ಯಂತ ಎಲ್ರೂ ಮಾತಾಡ್ತಾ ಇದ್ದಾರೆ ಜೊತೆಗೆ ನಾನು ವಿಶೇಷವಾಗಿ ಅಭಿನಂದಿಸ್ತೀನಿ ಬಹಳಷ್ಟು ನಮ್ಮ ಸ್ಯಾಂಡಲ್ವುಡ್ ಸೆಲೆಬ್ರಿಟೀಸ್ ಆ ವಿಚಾರವಾಗಿ ಕನ್ನಡಿಗರ ಪರವಾಗಿ ಧ್ವನಿ ನಾನು ಗಮನಿಸ್ತೇನೆ ಅವ್ರಿಗೂ ಅಭಿನಂದಿಸ್ತೇನೆ ಜೊತೆಗೆ ಸ್ನೇಹಿತರೆ ಈ ವಿಚಾರವನ್ನ ಇಟ್ಕೊಂಡು ಸಾಕಷ್ಟು ಜನ ನನ್ನನ್ನು ಟ್ಯಾಗು ಮಾಡಿದಿರಿ ನೀವು ಎರಡು ದಿನದಿಂದ ಸತತವಾಗಿ ಈಕೆಯನ್ನು ಹಿಡ್ದೇ ಹಿಡಿಬೇಕು ಅಂತ ಹೇಳಿ ವರ್ಕ್ ಮಾಡ್ತಾನೆ ಇದ್ದು ನಾನು ಕೇಳದ ಆಕೆಗೆ ಬೆಂಗಳೂರಿಗೆ ಬಂದು ನಾವು ಹೊರಟೋಗ್ಬಿಟ್ರೆ ಬೆಂಗಳೂರೆಲ್ಲ ಖಾಲಿ ಖಾಲಿ ಆಗ್ಬಿಡ್ತದೆ ತಂದ್ರೆ ನೀವು ಬರೋಕ್ಕೂ ಮುಂಚೆ ಬೆಂಗಳೂರು ಏನಾದ್ರು ಕ್ರಿಕೆಟ್ ಗ್ರೌಂಡ್ ಆಗಿತ್ತಾ ಇಲ್ಲ ಫುಟ್ಬಾಲ್ ಗ್ರೌಂಡ್ ಆಗಿತ್ತಾ ನೀವೆಲ್ಲ ಇತ್ತೀಚೆಗೆ ಬಂದಿದ್ದ ಹತ್ತು ವರ್ಷದಿಂದ ಈಚೆಗೆ ಆಚೆಗೂ ಮುಂಚೆನು ಬೆಂಗಳೂರಿಲ್ ಇಲ್ವಾ ಕೋಟ್ಯಾಂತರ ಜನ ಬೆಂಗಳೂರಲ್ಲಿ ಬದುಕು ಕಟ್ಕೊಂಡಿಲ್ವಾ ನಮ್ಮ ಮಹಾರಾಜರು ನಮ್ಮ ಮುಖ್ಯಮಂತ್ರಿಗಳು ಅವರು ಬೆಂಗಳೂರನ್ನ ಕಟ್ಟಿ ಐ ಟಿ ಬಿ ಟಿ ತಂದ ಮೇಲೆ ನೀವು ನಿಮ್ಮ ಜೀವನಕ್ಕೋಸ್ಕರ ನಿಮ್ಮ ರಾಜ್ಯವನ್ನು ಬಿಟ್ಟು ಇಲ್ಲಿಗೆ ಬಂದಿತ್ತು ಇಲ್ಲಿ ಬಂದು ನೀವು ಬದುಕನ್ನ ಕಟ್ಕೋತಾ ಇರೋದು ನಿಮ್ಮಿಂದ ನಾವಲ್ಲ ಇಲ್ಲಿ ಚೆನ್ನಾಗಿರೋದಕ್ಕೆ ವ್ಯವಸ್ಥೆ ಪರಿಸರ ಚೆನ್ನಾಗಿರೋದಕ್ಕೆ ನೀವು ಇಲ್ಲಿ ಬಂದಿರತಕ್ಕಂಥದ್ದು ಬಂದ ಮೇಲೆ ನೀವೇನ್ ಮಾಡಬೇಕು ನಮ್ಮವರಾಗಿ ಬದುಕೋದನ್ನ ಕಲಿಬೇಕು ಅದು ಬಿಟ್ಟು ಇಲ್ಲಿಯೇ ಅನ್ನ ತಿನ್ಕೊಂಡು ಇಲ್ಲಿ ಸಂಬಳ ಎಣಿಸ್ಕೊಂಡು ಇಲ್ಲೇ ಬದುಕು ಕಟ್ಕೊಂಡು ನಮ್ಮ ವಿರುದ್ಧವೇ ತಿರುಗಿ ಬಿಳ್ತಕ್ಕಂಥದ್ದು ಇದೆಯಲ್ಲ ಇದು ಬಹಳ ಅನ್ಯಾಯ ಆಗಿದೆ ಖಂಡನೀಯ ಇದು ಜೊತೆಗೆ ಇನ್ನೊಂದು ಮಾತು ಹೇಳ್ತಾರೆ ನಾವು ಪಬ್ಗಳಲ್ಲಿ ನಾವು ಉಂಟೋಗ್ಬಿಟ್ರೆ ಯಾರು ಪಬ್ ಅಲ್ಲಿ ಡ್ಯಾನ್ಸ್ ಮಾಡೋರಿಲ್ಲ ಕುಣಿಯೋರಿಲ್ಲ ಅಂತ ಹೇಳಿ ಅಂತ ಮಾತಾಡ್ತೀರಾ ಹೊಸ ವರ್ಷದ ಸಂದರ್ಭದಲ್ಲಿ ಏನೇನು ಅವಾಂತರಗಳಾಗಿದೆ ನಾವು ನೋಡಿಲ್ವಾ ಲೈಂಗಿಕ ದೌರ್ಜನ್ಯ ಅಂತ ಹೇಳಿ ಬಿ ರಾಷ್ಟ್ರಾದ್ಯಂತ ಮಾಧ್ಯಮಗಳಲ್ಲಿ ಸುದ್ದಿ ಆಗತ್ತೆ ಆದ್ರೆ ಅದನ್ನ ಮಾಡವ್ರೆ ಯಾರು ವರ್ಷ ಹೊಸ ವರ್ಷಾಚರಣೆ ನೆಪದಲ್ಲಿ ನೀವು ಹೋಗಿ ಅಲ್ಲಿ ಏನು ಕುಡಿದು ಬಿದ್ದು ಹಬ್ಗಳ ಮುಂದೆ ಯಾರು ಮಾಡ್ತಾ ಇರೋದು ನಮ್ಮ ರಾಜ್ಯದವರ ನಿಮ್ಮಿಂದ ಎಷ್ಟು ನೀವು ಹೋಗ್ಬಿಟ್ರು ನಮ್ಗೆ ಏನ್ ತೊಂದರೆ ಇಲ್ಲ ಒಳ್ಳೆ ಗಾಳಿ ಟ್ರಾಫಿಕ್ ಫ್ರೀ ಆಗುತ್ತೆ ನಮ್ಗೆಲ್ಲ ನಿಜಕ್ಕೂ ಒಂಥರ ಖುಷಿಯಾಗಿರ್ಬೋದು ನಾವು ನಿಮ್ಮಿಂದ ನಾವಲ್ಲ ನಾವು ಕಟ್ಟಿದ್ದಿಕ್ಕೆ ನೀವು ಬಂದಿರೋದು ಸ್ನೇಹಿತರ ವಿಷಯ ನಿನ್ನೆ ಏನ್ ಸುಗಂಧ ಶರ್ಮಾ ಮಾತಾಡಿರ್ತಾಳೆ ಇದನ್ನ ಜಾಡಿ ನಾವೆಲ್ಲ ಹೇಳ್ಕೊಳ್ಳೋದ್ ಹಿಂದೆ ವರ್ಕ್ ಮಾಡಲೇಬೇಕು ಅಂತ ಹೇಳಿ ಆಕೆ ವರ್ಕ್ ಮಾಡ್ತಾ ಇರ್ತಕ್ಕಂತ ಜಾಗವನ್ನ ಹುಡ್ಕಾಯ್ ಹುಡ್ಕಾಯ್ತು ಆಕೆ ಬಂದು ಫ್ರೀಡಮ್ ಅಂತ ಹೇಳಿ ಈ ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದು ಎಚ್ ಆರ್ ಮ್ಯಾನೇಜರ್ ನಮ್ಮ ರಘು ಅವರಿದ್ದಾರೆ ಎರಡು ದಿನದಿಂದ ಸತತವಾಗಿ ವಿಚಾರವಾಗಿ ಹುಡುಕಾಡಿರತಕ್ಕಂಥದ್ದು ಆದ್ರೆ ಬ್ಯಾಡ್ ಲೆಕ್ ಏನು ತಂದ್ರೆ ಮತ್ತೆ ಇನ್ನೊಂದು ನಾವು ಒಂದು ಖುಷಿ ಪಡಬೇಕೇನು ತಂದ್ರೆ ಆಕೆಯ ಬೇಜವಾಬ್ದಾರಿತನ ಮತ್ತು ಆಕೆಯ ಈ ರೀತಿಯ ಒಂದು ನಡವಳಿಕೆಗಳನ್ನ ಗಮನಿಸಿ ಕಂಪನಿ ಆಕೆಯನ್ನ ಟರ್ಮಿನೇಟ್ ಮಾಡ್ರಿ ಒಂದು ಒಳ್ಳೆ ನಿರ್ಧಾರವನ್ನು ಕೈಗೊಂಡಿದ್ದಾರೆ ನೋಡಿ ಆಕೆ ರೆಸಿಗ್ನೇಷನ್ ಲೆಟರ್ ಕೊಟ್ಟಿರ್ತಕ್ಕಂಥದ್ದು ಫ್ರೀಡಮ್ ಆಫ್ ಈ ಒಂದು ಇದರಲ್ಲಿ ಏನೋ ಕಂಪನಿ ಏನಿದೆ ಆ ಕಂಪನಿಯಲ್ಲಿ ಈಕೆ ತಪ್ಪಿಸ್ಕೊಂಡಿದ್ದಾರೆ ಜೊತೆಗೆ ಇವತ್ತು ನಾವು ಕೋರಮಂಗಲ ಲಿಮಿಟ್ ಜೆಕ್ಸಂದ್ರ ಈ ಲಿಮಿಟ್ ಅಲ್ಲಿ ಆಕೆ ವಾಸ ಮಾಡ್ತಾ ಇರೋದು ಅನ್ನೋ ಒಂದು ಮಾಹಿತಿಯನ್ನು ಕಲೆಕ್ಟ್ ಮಾಡಾಗಿದೆ ಆಕೆ ಎಲ್ಲಿದ್ರೂ ಸಹ ಬಿಡುವಂತ ಪ್ರಶ್ನೆ ಇಲ್ಲ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಸುಮ್ಮನಾಗ್ಬಿಡಬಹುದು ಕಮೆಂಟ್ ಹಾಕ್ಬಿಟ್ಟು ಸುಮ್ಮನಾಗ್ಬಿಡ್ತಾರೆ ಅಂತ ಅನ್ನೋದು ಇರಬಹುದು ಬಟ್ ನನ್ನ ದೃಷ್ಟಿಯಲ್ಲಿ ಇದಕ್ಕೊಂದು ತಾರ್ಕಿಕವಾದ ಅಂತ್ಯವನ್ನು ಕೊಡದೆ ನಾನಂತೂ ವಿರಮಿಸುದಿಲ್ಲ ಹಾಗಾಗಿ ಈಗಾಗಲೇ ಕೋರಮಂಗಲ ಪೊಲೀಸ್ ಠಾಣೆಯಲ್ಲಿ ನಮ್ಮ ಯುವ ಕರ್ನಾಟಕ ವೇದಿಕೆಯಿಂದ ನಮ್ಮ ನವೀನ್ ನವೀನವ್ರಿಗೆ ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ ದೂರ್ ದಾಖಲಾಗುತ್ತೆ ಆಕೆ ಮೇಲೆ ಏನೋ ಒಂದು ಪಿ ಸಿ ಸೆಕ್ಷನ್ ಭಾವನಾತ್ಮಕವಾಗಿ ಜನರನ್ನ ತಿರಳಿಸಿ ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡತಕ್ಕ ಕೆಲಸವನ್ನು ಏನ್ ಮಾಡಿದಾಳೆ ಆಕೆ ಆಕೆಯ ವಿರುದ್ಧ ಕ್ರಮವನ್ನು ಜರುಗಿಸಬೇಕು ಮತ್ತೆ ಈ ಮೂಲಕ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ಆಕೆ ಇದು ಬಿಟ್ಟು ಬೇರೆ ಯಾವುದೋ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ ಅಂತ ಹೇಳಿ ಕಂಡು ಬಂದಿದೆ ನಮಗೆ ದೊಡ್ಡ ವಿಚಾರ ಅಲ್ಲ ಇದನ್ನೇ ಎರಡು ದಿನದಿಂದ ಹುಡ್ಕಾಡಿರೋರು ಆಕೆ ನೆಕ್ಸ್ಟ್ ಯಾವ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ ಅಂತ ಹುಡುಕಕ್ಕೆ ದೊಡ್ಡ ವಿಚಾರ ಅಲ್ಲ ಈ ಮೂಲಕ ಕಂಪನಿಯ ಹೆಚ್ಚರ್ ಮ್ಯಾನೇಜರ್ ಅಥವಾ ಆ ಬಿಲ್ಡಿಂಗ್ ಓನರ್ ಗಳಿಗೆ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ ಈ ಕೂಡಲೇ ಈ ವಿಡಿಯೋ ನಿಮಗೆ ತಲುಪೇ ತಲುಪುತ್ತೆ ದಯಮಾಡಿ ಎಲ್ಲರೂ ಶೇರ್ ಮಾಡಿ ಕರೆಕ್ಟ್ ಆಗಿ ಎಲ್ಲಾ ಕಂಪನಿಗಳಿಗೂ ಈ ವಿಡಿಯೋ ರೀಚ್ ಆಗಲಿ ಸುಗಂಧ ಶರ್ಮಾ ಅಂತಕ್ಕಂಥ ಫೋಟೋ ಚೂರು ಕೊಡಿ ಫೋಟೋ ಯಾರು ನಿಮ್ಗೆ ನೋಡಿರ್ತೀರಾ ಸುಗಂಧ ಶರ್ಮಾ ಅಂತ ಹೇಳಿ ಆ ಜೆಕ್ಸಂದ್ರದಲ್ಲಿ ಹಾಕಿ ಇರ್ತಕ್ಕಂಥದ್ದು ಆ ಕಂಪನಿಯವ್ರು ಏನಾದ್ರು ಕಾಣಿಸ್ತಾ ಇದೆಯಲ್ಲ ಮೊಗ ಇವ್ಳೇನಾದ್ರೂ ನೀವು ಕೆಲಸಕ್ಕೆ ಇಟ್ಕೊಂಡಿರೋದು ಕಂಡು ಬಂದ್ರೆ ನಿಮ್ಮ ಕಂಪ್ನಿಗೆ ಬೀಗ ಆಗ್ತಕ್ಕಂಥ ಕೆಲಸವನ್ನ ನಾವು ಮಾಡ್ಬೇಕಾಗತ್ತೆ ನೀವು ಯಾರು ಬೇಕಾದ ಯಾರು ಪಿ ಜಿ ಪಿ ಜಿಲಿರದ ಪಿ ಜಿಲ್ ಇದ್ರು ಪಿ ಜಿ ಇಂದನೂ ಆಕೆಯನ್ನು ಓಡಿಸಬೇಕಿರಬಾರ್ದು ಆಕೆ ಇಲ್ಲಿ ಆಕೆ ಇಲ್ಲಿ ಬಂದು ಒಂದು ಅಂತರವನ್ನ ನಮ್ಮ ನಮ್ಮ ಮಧ್ಯೆ ಒಂದು ಜಗಳವನ್ನ ತಂದಿರ್ತಕ್ಕಂಥ ಕೆಲಸವನ್ನ ಆಕೆ ಮಾಡಿರ್ತಕ್ಕಂಥದ್ದು ಆಕೆ ಎಲ್ಲಿದ್ರು ನಾವು ನಿದ್ದೆ ಊಟ ಬಿಟ್ಟಾದ್ರೂ ಸರಿ ಆಕೆಯ ಅಡ್ರೆಸ್ ಅನ್ನ ಕಂಡು ಹಿಡಿದೇ ಹಿಡಿತೀವಿ ಆಕೆಯನ್ನ ಕನ್ನಡಿಗರ ಮುಂದೆ ತನ್ನ ನಿಲ್ಲಿಸ್ತೀವಿ ಯಾಚಿಸಿ ಇಲ್ಲಿಂದ ಯಾವ ಜಾಗದಿಂದ ಬಂದಿದ್ದಾರೆ ಆ ಜಾಗಕ್ಕೆ ಓಡಿಸೋ ತನಕ ನಾವು ಬಿಡೋದಿಲ್ಲ ನಮ್ಮ ಕನ್ನಡಿಗರಿಗೆ ಆಗಿರ್ತಕ್ಕಂತ ನೋವಿಗೆ ನ್ಯಾಯ ಕೊಡಬೇಕು ಅಂತದೇ ನಮ್ಮ ಉದ್ದೇಶ ಆ ಕೆಲಸವನ್ನ ನಾವು ಮಾಡೇ ಮಾಡ್ತೀವಿ ಸೊ ಈ ಮೂಲಕ ನಾನು ಸುಗಂಧ ಶರ್ಮಾ ನೀನು ಹಿಂದಿಯಲ್ಲಿ ಪ್ರಯತ್ನ ಪಟ್ಟಿದೀಯ ಮಾತಾಡೋದಕ್ಕೆ ಹಾಗನ್ಬಿಟ್ಟು ನಾನು ನಿನ್ಗೆ ಹಿಂದಿಯಲ್ಲಿ ಮಾತಾಡೋದಕ್ಕೆ ಪ್ರಯತ್ನ ಪಡಲ್ಲ ಯಾಕಂದ್ರೆ ನೀನು ನಮ್ಮ ಜನಗಳನ್ನ ಹಿಂದಿಯಲ್ಲಿ ಕನ್ವಿನ್ಸ್ ಮಾಡಿದ್ಯಾ ನಾನ್ ನಿನಗೆ ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ ಕೇಳು ನೀನು ಮಾಡಿರೋ ತಪ್ಪಿಗೆ ಕ್ಷಮೆ ಕೇಳಿ ಇಲ್ಲಿಂದ ನೀನು ಹೊರಡ್ಬೇಕು ನೀನು ಇಲ್ಲಿರೋದಕ್ಕೆ ಯಾವುದೇ ರೀತಿಯ ಅರ್ಹತೆ ಇಲ್ಲ ನಿನಗೆ ಇಲ್ಲಿ ಭಾರತದ ಸಂವಿಧಾನ ಎಲ್ರಿಗೂ ಅವಕಾಶ ಕೊಟ್ಟಿದೆ ನೀನು ಮೀಡಿಯಾದಲ್ಲಿ ಹೇಳ್ತೀಯಾ ಯಾರು ಎಲ್ಲಿ ಬೇಕಾದ್ರೂ ಬದುಕಬಹುದು ಅಂತ ಹೇಳಿ ಆದ್ರೆ ಸಂವಿಧಾನದಲ್ಲಿ ಎಲ್ಲೋ ಹೋಗಿ ಬದುಕಿ ಆ ಜಾಗವನ್ನು ಬೈಬೇಕು ಅಂತ ಸಂವಿಧಾನ ಹೇಳಲ್ಲ ನಮ್ಗೆ ಹಾಗಾಗಿ ನಾನು ನೀನ್ಗೆ ಕೇಳ್ತಾ ಇರೋದಿಷ್ಟೇ ಎಲ್ಲಾದ್ರೂ ಇರೋ ಇಲ್ಲ ಹೊರಟು ಬಿಡಿ ನಿನ್ ಜಾಗಕ್ಕೆ ಆರಾಮಾಗಿ ಹೋಗಿ ಸೆಟ್ಲ್ ಆಗು ನೀವು ಯಾವ ಪಬ್ಗಳಿಗೂ ಬರೋದ್ ಬೇಡ ಯಾವ ಬಾರ್ಗಳಿಗೂ ಬರೋದ್ ಬೇಡ ನಿಮ್ಮಿಂದ ಬೆಂಗಳೂರು ಹೆಸರು ಹಾಳಾಗೋದು ಬೇಡ ನಮ್ಗೆ ನಮ್ಗೆ ಆ ಸಂಸ್ಕೃತಿ ಎಲ್ಲ ನಮ್ಮ ಕರ್ನಾಟಕದ ಸಂಸ್ಕೃತಿ ನಮ್ಮ ಹೆಣ್ಮಕ್ಳು ಆ ತರದವರಲ್ಲ ಸೊ ಆ ದೃಷ್ಟಿಯಿಂದ ಈ ಮೂಲಕ ಎಚ್ಚರಿಯನ್ನು ಕಂಪನಿಗೆ ಕಂಪನಿ ಕಂಪನಿಗೆ ವಿಡಿಯೋನ ತಪ್ಪಿಸಕ್ಕಂತ ಕೆಲಸವನ್ನ ನೀವು ಮಾಡಿ ಫ್ರೀಡಮ್ ಆಪ್ ಅಲ್ಲಿ ಯಾಕೆ ಕೆಲಸ ಮಾಡ್ತಾ ಇದ್ದು ನಾನು ಬಿಡದೇ ನಂಗು ಅನುಮಾನ ಇತ್ತು ಇಲ್ಲಿ ಇಲ್ಲ ಸರ್ ನನ್ಗೆ ಯಾಕೋ ಡೌಟ್ ಇದೆ ನಿಮ್ಮಲ್ಲಿ ಕೆಲಸ ಮಾಡಿ ಎರಡು ದಿನ ಸತತವಾಗಿ ನಾವು ತಲೆ ಕೆಡಿಸಿಕೊಂಡಿದ್ದ ಹುಡುಕಿರ್ತಕ್ಕಂಥದ್ದು ಹಾಗಾಗಿ ಕಂಪನಿಯಲ್ಲಿ ಕೆಲಸ ಮಾಡಿದ್ರೆ ರೆಸಿಗ್ನೇಷನ್ ಲೆಟರ್ ಕೊಟ್ಟು ಕಂಪನಿ ಇಮಿಡಿಯೇಟ್ ಖುಷಿ ಖುಷಿಯಾಗಿ ಈಕೆಯನ್ನ ಕೆಲಸದಿಂದ ತೆಗೆದಿದ್ದಾರೆ ನಾನು ಅಭಿನಂದಿಸ್ತೇನೆ ಈಕೆಯ ಒಂದು ಆಟೋಟೋಪುಗಳನ್ನು ಸಹಿಸ್ಕೊಳಕ್ ಆಗದೆ ಆಕೆಯ ಕೆಲಸದಿಂದ ತೆಗೆದಿರ್ತಕ್ಕಂಥದ್ದು ಹೋಗ್ತೀನಿ ಜೊತೆಗೆ ನಾನು ಕಂಪನಿಯವರೆಗೂ ಮನವಿ ಮಾಡ್ಕೊಳ್ತಾ ಇದ್ದೀನಿ ಹೆಚ್ಚು ಕನ್ನಡಿಗರಿಗೆ ಅವಕಾಶ ಕೊಡಿ ಹೆಚ್ಚು ಕನ್ನಡಿಗರು ಉದ್ಯೋಗಕ್ಕೆ ಅವಕಾಶ ಕೊಡಿ ಈ ತರದೊಂದು ಯಾರಾದ್ರೂ ಆತರ ಇದ್ರೆ ನೀವು ಒಂದು ಟ್ರೈನಿಂಗ್ ಸೆಂಟರ್ ಏನು ಮಾಡ್ತಿರಲ್ಲ ನೀವು ವ್ಯಕ್ತಿತ್ವ ವಿಕಸನ ಅಂತ ಹೇಳಿ ಒಂದೊಂದು ಮೀಟಿಂಗ್ ಮಾಡ್ತಾರೆ ಕಂಪನಿಗಳಲ್ಲಿ ಅಲ್ಲಿ ಸ್ವಲ್ಪ ಅವ್ರಿಗೆ ಹೇಳಿ ಹೇಗೆ ನಡ್ಕೋಬೇಕು ಹೇಗೆ ಬದುಕೋಬೇಕು ಹೇಗಿರ್ಬೇಕು ಅಂತ ಅನ್ನೋದನ್ನ ಹೇಳಿ ಮೊನ್ನೆ ಆಟೋ ಡ್ರೈವರ್ದೊಂದು ವಿಚಾರ ಆದಾಗ ಇಡೀ ರಾಷ್ಟ್ರಾದ್ಯಂತ ಮಾತಾಡ್ಬಿಟ್ರು ಬೆಂಗಳೂರು ಅವ್ರು ಸರಿ ಇಲ್ಲ ಅಂತ ಹೇಳಿ ಅದೇ ಅಲ್ಲಿನವರು ಬಂದು ಈ ರೀತಿ ಕೆಟ್ಟದಾಗ ಮಾತಾಡ್ತಾ ಇರೋದನ್ನ ಬರೀ ಕನ್ನಡಿಗರು ಮಾತ್ರ ಮಾತಾಡ್ತಾ ಇದ್ವಿ ಯಾಕೆ ಬೇರೆಯವ್ರು ಖಂಡಿಸ್ತಾ ಇಲ್ಲ ಇದನ್ನ ಯಾಕೆ ಬೇರೆಯವರು ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ ನಾವು ಸಹಿಷ್ಣುಗಳು ನಾವೆಲ್ಲರನ್ನ ಪ್ರೀತಿಸ್ತೀವಿ ಎಲ್ರನ್ನ ಗೌರವಿಸ್ತೀವಿ ಬಟ್ ಅದನ್ನೇ ನೀವು ಅಡ್ವಾಂಟೇಜ್ ತಗೊಂಡು ನಮ್ಮ ವಿರುದ್ಧ ತಿರುಗಬಿಳೋದಿದೆಯಲ್ಲ ಅದನ್ನ ಯಾವುದೇ ಕಾರಣಕ್ಕೂ ಸಹಿಸೋದಕ್ಕಾಗೋದಿಲ್ಲ ಆದ್ರೆ ಈ ಮೂಲಕ ಮತ್ತೊಮ್ಮೆ ಕ್ಲಾರಿಫೈ ಮಾಡ್ತಾ ಇದೀನಿ ಆಕೆಯನ್ನ ಹಿಡಿದು ಸ್ಟೇಷನ್ ಅಲ್ಲಿ ಕೂರ್ಸಿ ಕ್ಷಮೆ ಕೇಳಿಸಿ ಅವಳದೇ ಫೇಸ್ಬುಕ್ ಐ ಅಪ್ಲೋಡ್ ಮಾಡಿಸೋ ತನಕ ನಾನು ಬಿಡೋದಿಲ್ಲ ಜೊತೆಗೆ ಆಕೆ ಮೇಲೆ ಕಾನೂನು ಕ್ರಮ ಆಗೋ ತನಕ ಬಿಡೋದಿಲ್ಲ ಮತ್ತೆ ಆಕೆ ಇಲ್ಲಿ ಇರುಕು ಆ ಅರ್ಹತೆ ಇರಬಾರ್ದು ಮತ್ತೆ ಈ ವಿಡಿಯೋ ನೋಡ್ತಕ್ಕಂಥ ಯಾವುದೇ ಕಂಪನಿಯವರಾಗ್ಲಿ ಆಕೆ ಮಾಹಿತಿ ತಿಳಿದುಕೊಡ್ಲೆ ಯಾಕೆಂದ್ರೆ ನೀವೇನಾದ್ರು ಕಂಪನಿಯಲ್ಲಿ ಇಟ್ಕೊಂಡಿದ್ರೆ ನಿಮ್ಮ ಕಂಪನಿ ವಿರುದ್ಧ ನಮ್ಮ ಹೋರಾಟ ಯಾರೆಲ್ಲ ಈ ವಿಚಾರದಲ್ಲಿ ಸಪೋರ್ಟ್ ಮಾಡಿದ್ರಿ ಎಲ್ಲಾ ಕನ್ನಡಿಗರಿಗೂ ಸೆಲೆಬ್ರಿಟೀಸ್ ಮಾಧ್ಯಮದವರಿಗೂ ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತಾ ಇನ್ನೆರಡು ಮೂರು ದಿನದಲ್ಲಿ ಈ ಪ್ರಕರಣಕ್ಕೆ ಅಂತ್ಯವನ್ನು ಆಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಮತ್ ಸಹ ನಮ್ಮ ಕರ್ನಾಟಕದ ವಿರುದ್ಧ ಕನ್ನಡದ ವಿರುದ್ಧ ಕರ್ನಾಟಕದ ನಾಡಿನ ಜನಗಳ ವಿರುದ್ಧ ಮಾತಾಡಬಾರದು ಅನ್ನೋ ಒಂದು ಸಂದೇಶವನ್ನು ನಾವು ಕೊಡ್ತೀವಿ ಅನ್ನೋ ಒಂದು ಮಾತನ್ನು ಹೇಳ್ತಾ ನನ್ನ ಮುಗಿಸ್ತಾ ಇದ್ದೇನೆ ಎಲ್ಲರಿಗೂ ಒಳ್ಳೇದಾಗಲಿ ಕನ್ನಡವೇ ಸತ್ಯ ಕನ್ನಡವೇ ನಿತ್ಯ ಜೈ ಕರ್ನಾಟಕ ಮಾತೆ ನಮಸ್ಕಾರ ಇದನ್ನ ಹೆಂಗೆ ಎಂಡ್ ಮಾಡೋದು ಹೆಂಗೆ ಇದು